ರಾಮ ಕ್ಷೇತ್ರದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ನಡೀತಾ ಇದೆ. ಲಕ್ಷಾಂತರ ಮಂದಿ ಭಕ್ತರು ಪ್ರತಿದಿನ ಬಂದು ಆಶೀರ್ವಾದ ಪಡಿತಾ ಇದ್ದಾರೆ. ಹೇಳಿ ಸ್ವಾಮಿ, ಚಾತುರ್ಮಾಸದ ಸಂದರ್ಭದಲ್ಲಿ ನಾಡಿನ ಜನತೆಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂತ?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಗವದ್ಭಕ್ತರೇ, ಚಾತುರ್ಮಾಸ ಎಂಬುದು ಋಷಿಮುನಿಗಳ ಕಾಲದಿಂದ ಪ್ರಚಲಿತವಾಗಿರುವಂಥ ಒಂದು ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಧಾರೆ. ಇವತ್ತು ಈ ಕಲಿಯುಗದಲ್ಲಿ ಮನುಷ್ಯ ತನ್ನ ಬದುಕಿನಲ್ಲಿ ಒಂದಷ್ಟು ಜಂಜಾಟದಲ್ಲಿ ಆಧ್ಯಾತ್ಮಿಕತೆಯನ್ನು, ಧಾರ್ಮಿಕತೆಯನ್ನು, ಮೌಲ್ಯಗಳನ್ನು ಮರೀತಾ ಇದ್ದಾನೆ. ಈ ಕಾಲಘಟ್ಟದಲ್ಲಿ ನಾವು ಸನ್ಯಾಸಿಗಳು ಪ್ರತಿ ವರ್ಷವೂ ಚಾತುರ್ಮಾಸವನ್ನು ಆಚರಣೆ ಮಾಡೋದ್ರಿಂದ ಅವರಲ್ಲಿ ಧಾರ್ಮಿಕವಾದಂಥ ಜಾಗೃತಿ, ಆಧ್ಯಾತ್ಮಿಕವಾದಂಥ ಜಾಗೃತಿ, ಮೌಲ್ಯಗಳ ಜಾಗೃತಿ ಆಗುವುದರ ಮುಖೇನ ಸುಖಿ ಸಾಮ್ರಾಜ್ಯವನ್ನು, ಸಮಾಜವನ್ನು ಕಟ್ಟುವಂಥ ಒಂದು ದೊಡ್ಡ ಒಂದು ಸ್ಥಿತಿ, ಒಂದು ಶಕ್ತಿ ಸಮಾಜಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷವನ್ನು ಕೂಡ ಸಾರ್ವತ್ರಿಕವಾಗಿ ಎಲ್ಲ ಜಾತಿ ಜನಾಂಗಗಳನ್ನ ಒಂದೇ ಛತ್ರದ ಅಡಿಯಲ್ಲಿ ತಂದು ಅವರಿಗೆ ಧಾರ್ಮಿಕ ಬೋಧನೆಯನ್ನು ಮಾಡುವಂಥ ಕೈಂಕರ್ಯವನ್ನು ಈ ಮಠದ ಅಡಿಯಲ್ಲಿ ಮಾಡ್ತಾ ಇದ್ದೇವೆ.
ಜಗತ್ತಿನಾದ್ಯಂತ ತುಂಬ ಅಶಾಂತಿಗಳಿವೆ, ಯುದ್ಧಗಳು, ಸಂಘರ್ಷಗಳು ಈ ಸಂದರ್ಭದಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ ನಮ್ಮ ಧಾರ್ಮಿಕ ಕ್ಷೇತ್ರ ಅಥವಾ ಏನು ಸಂದೇಶ ಕೊಡ್ಬೋದು ಜಾಗತಿಕ ನಾಯಕ?
ಜಗತ್ತಿನಾದ್ಯಂತಕ್ಕೆ ನಮಗೆ ಸಂದೇಶ ಕೊಡಲಿಕ್ಕೆ ಬರುವುದಿಲ್ಲ. ನಾವು ಹೇಳ್ತೇವೆ, ಸುರುಗೆ ನಮ್ಮ ಮನೆ ಸರಿಯಾಗಬೇಕು, ಆಶ್ರಮದ ಸುತ್ತಮುತ್ತ ಸರಿಯಾಗಬೇಕು, ನಮ್ಮ ಗ್ರಾಮಗಳು ಸರಿಯಾಗಬೇಕು, ನಮ್ಮ ರಾಜ್ಯಗಳು ಸರಿಯಾಗಬೇಕು, ಜಿಲ್ಲೆಗಳು ಸರಿಯಾಗಬೇಕು. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಕಾರವಾರ ಜಿಲ್ಲೆಯಲ್ಲಿ ನಮ್ಮ ಸಮಸ್ತ ಯಾರು ಭಕ್ತಾದಿಗಳು ಎಲ್ಲ ಜಾತಿ ಜನಾಂಗವನ್ನು ಸೇರಿಸಿಕೊಂಡು ಬೆಳಿಗ್ಗೆ ಯಜ್ಞ ನಡೀತದೆ, ಆಮೇಲೆ ಭಜನೆ ನಡೀತದೆ, ಆಮೇಲೆ ನಮ್ಮ ಸತ್ಸಂಗ ಪ್ರವಚನ ನಡೀತದೆ, ಸಾಯಂಕಾಲ ಪುನಃ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಈ ಮುಖಾಂತರ ಜನಮಾನಸದಲ್ಲಿ ಅವರ ಮನಸ್ಸಿನಲ್ಲಿ ಅಂಟಿದಂತಹ ದುಃಖವನ್ನು ಅಥವಾ ಏನು ಸಂಕಷ್ಟಗಳಿದೆ ಅಥವಾ ಏನು ಸಂಶಯಗಳಿದೆ ಅದನ್ನು ಹೋಗಲಾಡಿಸ್ತಕ್ಕಂಥ ಬಹುದೊಡ್ಡ ಘನಕಾರ್ಯ ಚಾತುರ್ಮಾಸದಲ್ಲಿ ನಡೀತಾ ಇದೆ. ಆ ಮುಖಾಂತರ ಒಟ್ಟಾರೆ ಮೇಲೆ ಜನಕ್ಕೆ ಏನಾಗಿದೆ ಅಂದರೆ ಅವರಲ್ಲಿ ಅಪರಾಧೀಕರಣ ಕ್ರಿಯೆ ಹೇಗೆ ಉತ್ಪತ್ತಿಯಾಗ್ತದೆ, ಅವರಲ್ಲಿ ಮೌಲ್ಯಗಳ ಕೊರತೆ, ಆಧ್ಯಾತ್ಮದ ಕೊರತೆ ಅಥವಾ ಧಾರ್ಮಿಕ ಕೊರತೆಯಿಂದಾಗಿ ಅವರಲ್ಲಿ ಯಾವುದೋ ಒಂದು ನಮ್ಮ ಈ ಸಂಸ್ಕಾರದ ಕೊರತೆಯ ನಿಟ್ಟಿನಿಂದ ಅವರಲ್ಲಿ ಅಪರಾಧೀಕರಣ ಕ್ರಿಯೆ ನಡೀತದೆ. ಆ ಅಪರಾಧೀಕರಣ ಕ್ರಿಯೆಯಿಂದ ಹೊರಗೆ ಬರಬೇಕಾದ್ರೆ ಇಂಥ ಧಾರ್ಮಿಕ ಕೈಂಕರ್ಯ ಇಡೀ ರಾಷ್ಟ್ರದಾದ್ಯಂತ ಅಲ್ಲಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ನಡೆದಾಗ ಆಗ ನಾವು ಒಳ್ಳೆಯ ಒಂದು ಸುಖಿ ಸಮಾಜವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೇವೆ.
ಸರ್, ಈಗ ಸಮುದಾಯದಲ್ಲಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕ, ಸಾಮಾಜಿಕ.
ನೋಡಿ, ಒಂದು ನಮಗೆ ವಿಚಾರ ಅಂದರೆ ನಮ್ಮಲ್ಲಿ ಎಲ್ಲ ಪ್ರಶ್ನೆ ಬರುವಾಗ ನೀವು ಶೈಕ್ಷಣಿಕ, ರಾಜಕೀಯ ಎರಡೇ ಪ್ರಶ್ನೆ ಮಾಡ್ತೀರಿ. ಅದಕ್ಕೆ ಬೇಸ್ಮೆಂಟ್ ಏನಂದರೆ ಸಂಸ್ಕಾರ, ಅದೇ ಅಂದರೆ ಸ್ಪಿರಿಚುವಾಲಿಟಿ. ಯಾವ ಒಬ್ಬ ವ್ಯಕ್ತಿಯಲ್ಲಿ ಬೇಸ್ಮೆಂಟ್ ಆಗಿ ಸ್ಪಿರಿಚುವಾಲಿಟಿ ಅಥವಾ ನಿಮ್ಮ ಸಂಸ್ಕಾರ ಬಂತ ಅದರ ಒಟ್ಟೊಟ್ಟಿಗೆ ಇನ್ನು ಬರತಕ್ಕಂಥ ಯಾವ ಶಕ್ತಿ ನಿಮಗೆ ಶಿಕ್ಷಣ ಇರ್ಬೋದು, ಇನ್ನೊಂದು ಮತ್ತೊಂದು ಬರ್ತದೆ. ಈಗ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲ ಶಿಕ್ಷಣ ಇದೆ, ಹಿಂದಿ ಇಂಗ್ಲೀಷ್ ಮಾತಾಡ್ತಾರೆ, PhD ಉಂಟು, IAS ಉಂಟು, ಎಲ್ಲ ಡಿಗ್ರಿಗಳಿದೆ, ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ ಇದ್ದಾರೆ. ತುಂಬ how to behave, how to live ಎರಡೂ ಗೊತ್ತಿಲ್ಲ ನಮಗೆ. ಹೇಗೆ ವರ್ತಿಸಬೇಕು, ಹೇಗೆ ಬರೀ ದುಡ್ಡಿದ್ದರೆ ಒಳ್ಳೆಯ ಒಂದು ಸಮಾಜ ಕಟ್ಟಲಿಕ್ಕೆ ಆಗ್ತದೆ, ನಾವು ಬದುಕಲಿಕ್ಕೆ ಆಗ್ತದೆ ತಿಳ್ಕೊಂಡಿದ್ದೇವೆ.
ಆದ ಕಾರಣ ಇವತ್ತು ರಾಷ್ಟ್ರದಾದ್ಯಂತ ಎಲ್ಲ ಕಡೆಯಲ್ಲಿ ಅಪರಾಧೀಕರಣ ಕ್ರಿಯೆಯನ್ನು ತಡೆಗಟ್ಟಲಿಕ್ಕೆ ಅಥವಾ ವೈಮನಸ್ಯಗಳಿರ್ಬೋದು ಅಥವಾ ಅನಾರೋಗ್ಯಗಳು ಇರ್ಬೋದು ಅಥವಾ ಅಶಾಂತಿ ಇರ್ಬೋದು, ಇದನ್ನೆಲ್ಲ ತಡೆಗಟ್ಟಲಿಕ್ಕೆ ಓನ್ಲಿ ಅಲ್ಟಿಮೇಟ್ ಮೆಡಿಸಿನ್ ಅಂತ ಧಾರ್ಮಿಕ ಜಾಗೃತಿ, ಆಧ್ಯಾತ್ಮಿಕ ಜಾಗೃತಿ, ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಈ ಕೈಂಕರ್ಯಕ್ಕೆ ನಾವು ಒತ್ತು ಕೊಡ್ತಾ ಇದ್ದೇವೆ. ಮುಂದೆಗೆ ಇದನ್ನು ನಮ್ಮ ಇದು ಇರ್ಬೋದು, ನಾಸಿಕ್ ಇರ್ಬೋದು, ಅಯೋಧ್ಯೆ ಇರ್ಬೋದು, ಅಥವಾ ನಿಮ್ಮ ನೈಮಿಷಾರಣ್ಯ ಆ ಕಡೆಯಲ್ಲಿ ಕೂಡ ಪಸರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಈ ಧಾರ್ಮಿಕ ಜಾಗೃತಿಯಲ್ಲಿ ಜನ ಹೇಗೆ ಇನ್ವಾಲ್ವ್ ಆಗೋದಂತ ನೀವು ಟಿಪ್ಸ್?
ಧಾರ್ಮಿಕ ಜಾಗೃತಿ ಅಂದರೆ ನೋಡಿ, ನಮಗೆ ಧರ್ಮ ಈಗ custom and usage converted as law. Once it is a custom, then it is usage, then it is law. ಈಗ ನೀವು ನಾವು ಆಚರಿಸ್ತಕ್ಕಂಥ ಕಾನೂನಿದೆ, ಅದು ಕಸ್ಟಮ್ ಮತ್ತು ಯೂಸೇಜಿಂದ, ಸಂಪ್ರದಾಯ ರೂಢಿಯಿಂದ ಜಾರಿಗೆ ಬಂತು. ಆದರೆ ಅದನ್ನು ಸರಿಯಾದ ನಿಟ್ಟಿನಲ್ಲಿ ಕಾಲಕಾಲಕ್ಕೆ ಅದನ್ನು ತಿದ್ದುವಂಥದ್ದು, ಕಾಲಕಾಲಕ್ಕೆ ಅದರಲ್ಲಿ ಬದಲಾವಣೆ ತರತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರಗಳು ಮಾಡ್ತಾ ಇಲ್ಲ. ಅದನ್ನು ಮಾಡಬೇಕೆಂಬ ಉದ್ದೇಶದಿಂದ ನಾವು ಧಾರ್ಮಿಕ ಜಾಗೃತಿಗೆ ಒತ್ತು ಕೊಡ್ತೇವೆ. ಧಾರ್ಮಿಕ ಜಾಗೃತಿ ಆದ ಕೂಡಲೇ ಬಾಕಿ ಜಾಗೃತಿ, ಶೈಕ್ಷಣಿಕವಾದ ಜಾಗೃತಿ, ಸಾಂಘಿಕವಾದ ಜಾಗೃತಿ ಅಥವಾ ಸಾಮಾಜಿಕ ಜಾಗೃತಿ ಅದರ ಒಳಗೆ ಇನ್ವಾಲ್ವ್ ಆಗಿ ಬಂದಿದೆ. ಯಾವುದು ಈ ಧಾರ್ಮಿಕ ಜಾಗೃತಿ? ಧರ್ಮ ಅಂದರೆ ಏನು? ಎಲ್ಲವೂ ಲೌಕಿಕವಾಗಿ, ಪಾರಮಾರ್ಥಿಕವಾಗಿ ಸಮಷ್ಟಿಗೆ ಯಾವುದು ಒಳ್ಳೆಯದಂತ ಅರ್ಥ ಅದನ್ನು ಧರ್ಮ ಅಂತ ಹೇಳಲ್ಪಟ್ಟಿದೆ. ಎಲ್ಲರಿಗೂ ಹಿತವನ್ನು ಕೊಡುವಂಥದ್ದು ಧರ್ಮ ಅಂತ ಹೇಳಲ್ಪಟ್ಟಿದೆ ಸಮಸ್ತ ಪ್ರಜಾವರ್ಗಕ್ಕೆ.
ಅಲ್ಲ, ಇವತ್ತು ಧರ್ಮನೂ ಒಂಥರ ಕಮರ್ಷಿಯಲ್ ಆಗ್ತಾ ಇದೆ ತುಂಬ ಕಡೆ.
ನೋಡಿ, ನಾವು ಮಾಡ್ತಾ ಇಲ್ಲ. ಕಮರ್ಷಿಯಲ್ ಮಾಡುವ ಹತ್ರ ತಾವು ಪ್ರಶ್ನೆ ಕೇಳಬೇಕು.
ಅದನ್ನು
ನಾವು ಧರ್ಮವನ್ನು ಎಲ್ಲಿ ಕೂಡ ಕಮರ್ಷಿಯಲ್ ಮಾಡಿದ್ದೇ ಇಲ್ಲ. ನಮ್ಮ 20 ವರ್ಷದಲ್ಲಿ ಯಾವುದು ನಮ್ಮ ಶಿಕ್ಷಣ ಸಂಸ್ಥೆ ಇರ್ಬೋದು ಅಥವಾ ಯಾವುದೇ ಜಾಗದಲ್ಲಿ ಇರ್ಬೋದು, ನಾವು ಧರ್ಮವನ್ನು ಒಂದು ಇದಕ್ಕುಂಟಲ್ಲ ವ್ಯಾಪಾರೀಕರಣಕ್ಕೆ ತರಲೇ ಇಲ್ಲ. ಇವತ್ತು ಧರ್ಮವನ್ನು ವ್ಯಾಪಾರೀಕರಣಕ್ಕೆ ಧಾರ್ಮಿಕ ನೇತಾರನಿಗೆ ಅಧಿಕಾರ ಇಲ್ಲ. ಧಾರ್ಮಿಕ ನೇತಾರ ಸತ್ಸಂಗವನ್ನು ಮಾಡ್ತಾ, ಧರ್ಮ ಪ್ರಚೋದನೆ ಮಾಡ್ತಾ, ಧರ್ಮ ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಥವಾ ಸ್ಕೂಲ್ ಕಾಲೇಜನ್ನು ಕಟ್ಟತಕ್ಕ ಕೆಲಸ ಇಲ್ಲಿ ನಮ್ಮ ಶಿಷ್ಯರಿದೆ, HR Naik ಇರ್ಬೋದು, ಅನೇಕ ಶಿಷ್ಯರಿದ್ದಾರೆ, ಅವರು ಸೇರಿಕೊಂಡು ಅದನ್ನು ಮಾಡಬೇಕು. ನಾವು ಅದರಲ್ಲಿ ಇನ್ವಾಲ್ವ್ ಆಗಿಕೊಂಡು ಧಾರ್ಮಿಕ ಕೈಂಕರ್ಯದ ಒಟ್ಟಿಗೆ ಯಾವುದು ಈ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸ್ಬೋದು, ಕಟ್ಬೋದು. ಅದರಲ್ಲಿ ನಾವು ಯಾವುದು ಅಂತಲ್ಲ, ಅದನ್ನು ಕಮರ್ಷಿಯಲ್ ಆಗಿ ಮಾಡೋಂಗಿಲ್ಲ. ಇದು ವೇದ ಉಪನಿಷತ್ನಲ್ಲೇ ಬಂದಿದೆ.
ಶ್ರೀರಾಮ ಕ್ಷೇತ್ರದ ಭವಿಷ್ಯದ ಯೋಜನೆಗಳು ಏನಿವೆ, ಯಾವ ಪ್ಲ್ಯಾನ್ ಮಾಡ್ತೀವಿ?
ಭವಿಷ್ಯದ ಯೋಜನೆ ಹೆಚ್ಚು ಹೆಚ್ಚು ತಪಸ್ಸು ಮಾಡೋದು. ನಾನು ಹೇಳಿದೆ ಎಲ್ಲ, ಹೆಚ್ಚು ನಮ್ಮ ಶಿಷ್ಯರು ಮಾಡಬೇಕು, ಶಾಲೆ ಕಾಲೇಜಲ್ಲಿ, ಮೆಡಿಕಲ್ ಇನ್ನಿತರ. ಯಾವಾಗ ಒಬ್ಬ ಸನ್ಯಾಸಿ, ಒಳ್ಳೆಯ ಸನ್ಯಾಸಿ ಇದಕ್ಕೆ ಬರ್ತಾನೆ, ಲೌಕಿಕದಲ್ಲಿ ಹೆಚ್ಚು ಬರ್ತಾನೆ, ಅವನ ಸಾಧನೆ ಕಮ್ಮಿ ಆಗ್ತದೆ. ಅವನ ಸಾಧನೆ ಕಮ್ಮಿ ಆದಾಗ ಅವನಿಂದ ಬರತಕ್ಕಂಥ ವಾಣಿಗಳು ಕೂಡ ಸ್ಪಷ್ಟವಾಗಿ ಇರುವುದಿಲ್ಲ. ಅದು ಸಾಮಾಜಿಕ ಅಭಿವೃದ್ಧಿಯ ಇದರ ಕಡೆಗೆ ಹೋಗಲಿಕ್ಕೆ ಶಕ್ತಿ ಕಡಿಮೆ ಇರ್ತದೆ. ಆದ ಕಾರಣ ನಾವೀಗ ಹೆಚ್ಚೆಚ್ಚು ಧಾರ್ಮಿಕತೆ ಕಡೆ, ಹೆಚ್ಚೆಚ್ಚು ಮೌನ, ಹೆಚ್ಚೆಚ್ಚು ತಪಸ್ಸು, ಹೆಚ್ಚೆಚ್ಚು ಅನುಷ್ಠಾನವನ್ನು ಮಾಡ್ತೇವೆ. ಅದಕ್ಕೆ ಪೂರಕವಾಗಿ ಶಾಖಾ ಮಠ. ಯಾಕೆಂದರೆ ನಮ್ಮ ಈ ಸಮಾಜ ಒಂದು ಧಾರ್ಮಿಕವಾಗಿ ಭಾಳ ಎತ್ತರಕ್ಕೆ ಹೋಗಲಿಲ್ಲ. ಏನು ನಮ್ಮನ್ನು ನಂಬಿದಂಥ ಒಂದು ನಾಮಧಾರಿ ಸಮಾಜ ಎಂಬ ದೊಡ್ಡ ಸಮಾಜ ಇದೆ. ಆ ಸಮಾಜಕ್ಕೆ ಧಾರ್ಮಿಕತೆಯನ್ನು, ಆಧ್ಯಾತ್ಮಿಕತೆಯನ್ನು, ಸಾಂಘಿಕತೆಯನ್ನು, ಶಿಕ್ಷಣವನ್ನೆಲ್ಲ ಒಟ್ಟೊಟ್ಟಿಗೆ ಕೊಡಬೇಕಾದ್ರೆ ಅದರ ಬೇಸ್ಮೆಂಟ್ ಇದು ಅಂತ ನಾವು ತಿಳ್ಕೊಂಡಿದ್ದೇವೆ. ಸ್ಪಿರಿಚುವಾಲಿಟಿ, ಆಧ್ಯಾತ್ಮಿಕತೆ, ಧಾರ್ಮಿಕತೆ, ನಮ್ಮ ಧರ್ಮ ಏನು, ನಾವು ಏನು ಅಂತ ಚೆನ್ನಾಗಿ ತಿಳ್ಕೊಂಡ್ರೆ ಅವನಿಂದ ಯಾವ ತಪ್ಪು ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಮುಂದಿನ ದಿವಸದಲ್ಲಿ ಎಲ್ಲ ಶಾಖಾ ಮಠಗಳನ್ನು ಮಾಡೋದರ ಮುಖಾಂತರ, ಇಲ್ಲಿ ನೋಡಿ, ಈಗ ಕೋನಲ್ಲಿಗೆ ಬಂದಿದ್ದೇವೆ, ದಿನ ಯಜ್ಞ ನಡೀತಿದೆ, ದಿನ ಭಜನೆ ನಡೀತಿದೆ, ಯಾವುದಕ್ಕೂ ದೇವಸ್ಥಾನಕ್ಕೂ ಹೋಗದವರು ಕೂಡ ಬರ್ತಾರೆ, ಬರಲೇಬೇಕಾದ ಅನಿವಾರ್ಯತೆ ಇದೆ. ಇಂಥ ಸ್ಥಿತಿಯಿಂದ ಇವತ್ತು ಧಾರ್ಮಿಕತೆಯನ್ನು ಡೈಜೆಸ್ಟ್ ಮಾಡುವವರು ತುಂಬ ಕಡಿಮೆ ಇದ್ದಾರೆ. ಸ್ವಲ್ಪ ದುಡ್ಡಾದ ಕೂಡಲೇ, ಅಧಿಕಾರ ಬಂದ ಕೂಡಲೇ, ಡಿಗ್ರಿ ಇದ್ದ ಕೂಡಲೇ ಧಾರ್ಮಿಕತೆ ಕಡೆ ನಮ್ಮದು ಮಾಲುವುದಿಲ್ಲ. 60ರ ನಂತರ ಮತ್ತೆ ಬರ್ತಾರೆ. ನಾವು ಎಷ್ಟೋ ಕಡೆಯಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕೆ ಸಣ್ಣ ಸಣ್ಣ ಪ್ರಾಯಂದ್ರೆ ಮಕ್ಕಳಿಗೆ, ತಾಯಂದ್ರಿಗೆ ಎಲ್ಲರಿಗೂ ಸಂಸ್ಕಾರವನ್ನು ಕೊಡುವುದರ ಮುಖಾಂತರ ಆವಾಗ ಅಲ್ಲಿ ಅಪರಾಧೀಕರಣ ಕ್ರಿಯೆ ಇರ್ಬೋದು, ಸಂಶಯ ಇರ್ಬೋದು, ಮತ್ಸರ ಇರ್ಬೋದು, ಇಂತಹ ಕೆಟ್ಟ ವಿಚಾರಗಳು ತನ್ನಿಂತಾನೆ ಹೊರಗೆ ಹೋಗಿ ಒಂದು ಸುಖಿ ಸಮಾಜವನ್ನು ಕಟ್ಟಲಿಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ಚಾತುರ್ಮಾಸವನ್ನು ನಾವು ಬಹಿರ್ಮುಖವಾಗಿ ಮಾಡ್ತಾ ಇದ್ದೇವೆ.
ಸುಖಿ ಮತ್ತು ಸುಂದರ ಸಮಾಜ ನಿರ್ಮಾಣಕ್ಕಾಗಿ
ಚಾತುರ್ಮಾಸದ ಪರಮ ಲಕ್ಷ್ಯ, ಪರಮ ಉದ್ದೇಶ.
ಎಲ್ಲರೂ ಈ ಧಾರ್ಮಿಕವನ್ನು ಫಾಲೋ ಮಾಡಬೇಕಂತ.
ಹೌದು. ಧಾರ್ಮಿಕ ಅಂದರೆ ತಪ್ಪು ಕಲ್ಪನೆ ಬೇಡ. ಯಾವುದೋ ಜಾತಿಗೆ ಸಂಬಂಧಪಟ್ಟದ್ದು, ಮೇಲ್ವರ್ಗಕ್ಕೆ ಸಂಬಂಧಪಟ್ಟದ್ದು, ಆ ಜಾತಿಗೆ ಸಂಬಂಧಪಟ್ಟದ್ದು, ಈ ಜಾತಿಗೆ ಸಂಬಂಧಪಟ್ಟದ್ದಿಲ್ಲ. ಹೇಗೆ ಕಾನೂನಿನಲ್ಲಿ ಇಕ್ವಾಲಿಟಿ, ಸಂವಿಧಾನದಲ್ಲಿ ಇಕ್ವಾಲಿಟಿ ಅಂತ ಕೊಟ್ಟಿದೆ, ಧರ್ಮದಲ್ಲಿ ಕೂಡ ಹಾಗೆಯೇ ಕೊಟ್ಟಿದೆ. ಧರ್ಮವನ್ನು ತಪ್ಪಾಗಿ ಇಂಟರ್ಪ್ರಿಟೇಟ್ ಮಾಡಿದ ಯಾರು ಗೊತ್ತ, ಅದನ್ನು ಅರ್ಥ ವ್ಯಾಖ್ಯಾನ ಮಾಡಿದ ಒಂದು ತಪ್ಪು. ಧರ್ಮವನ್ನು ತಪ್ಪಾಗಿ ಮಾಡಿ ದುರ್ಬಳಕೆ ಮಾಡಿದ ಧರ್ಮದ್ದು ತಪ್ಪಲ್ಲ. ಧರ್ಮಕ್ಕೆ ಕೈಗಾಲು ಇರುವುದಿಲ್ಲ, ಅದೊಂದು ಸೂಕ್ಷ್ಮವಾದ ಸ್ಥಿತಿ. ಅದನ್ನು ನಾವು ಫಾಲೋ ಮಾಡುವವರು ಸರಿಯಾಗಿ ಆಲೋಚಿಸಿಕೊಂಡು ಸರಿಯಾಗಿ ಫಾಲೋ ಮಾಡಿದರೆ ಆಗ ಸುಖಿ ಸಮಾಜ ನಿರ್ಮಾಣ ಆಗ್ತದೆ.
ಇವತ್ತಿನ ರಾಜಕೀಯ ನಾಯಕರು ಮತ್ತು ಅವರ ಈ ಭ್ರಷ್ಟಾಚಾರಗಳ ಬಗ್ಗೆ ನೀವೇನು ಹೇಳಿಕೆ?
ಭ್ರಷ್ಟಾಚಾರ ಮಾಡುವಂತ ತಾವು ಕೇಳಬೇಕು. ತಾವು ಭ್ರಷ್ಟಾಚಾರಕ್ಕೆ ವಿರೋಧಿ.
ಆದರೆ ನಿಮ್ಮಂಥ ಹಿರಿಯ ಗುರು ಹಿರಿಯರು
ನೋಡಿ ನೋಡಿ, ಹಾಗೆ ಹಾಗೆ ಹೇಳಿದ್ರೆ ನಮ್ಮ ನೋಡಿ, ನಮ್ಮ ಸಂಸ್ಥೆಯನ್ನು ಸರ್ಕಾರ it is considered as a part of government ಅಂತ ನಮಗೆ ಒಂದು ಅಫಿಲಿಯೇಷನ್ ಕೊಡಿ, ಆಗ ನಾವು ಮಾಡ್ತೇವೆ. ಈಗ ಆದಿತ್ಯನಾಥ್ ಮಾಡ್ತಾರೆ. ಇಲ್ಲದಿದ್ದರೆ ನಮ್ಮ ಟಾಕ್ಸ್ ಅದು ಬರ್ನ್ ಆಗ್ತದೆ. ನಿಮ್ಮ ಟಿವಿ ಮುಂದೆ ನಾವು ಮಾತಾಡಿದೆ ಅದಕ್ಕೆ ಬೆಲೆ ಬರೋದಿಲ್ಲ, ತೂಕ ಬರೋದಿಲ್ಲ. ಸರ್ಕಾರ ಹೇಳಬೇಕು, ಗಟ್ಟಿ ಇರುವಂಥ ಮಠ ನೋಡಿ, ಕಾನೂನು ಇರ್ಬೋದು, ತಪಸ್ಸು ಇರ್ಬೋದು, ಎಲ್ಲವನ್ನು ನಾವು ಡೈಜೆಸ್ಟ್ ಮಾಡಿಕೊಂಡು ಇಂಥ ಮಠಗಳಿಗೆ ನಾವು ಶಕ್ತಿ ಕೊಟ್ಟಿದ್ದೇವೆ ಅಂತ ಮಾಡಲಿ. Then we ಶಕ್ತಿ ಕೊಟ್ಟರೆ it is A government ಅಂತ ಹೇಳಬೇಕು.
ಏನು ಶಕ್ತಿ ಕೊಡಬೇಕು?
ಇಲ್ಲ ಇದ್ರೆ ಎಷ್ಟೋ ಸಲ ನೀವು ಬಂದು ಕೇಳ್ತೀರಿ, ಗುರುಗಳೇ ಕನ್ವರ್ಸೇನೆ ನಿಂತದೆ ಏನು ಮಾಡ್ತೀನಿ? ಆಗ ನಾವು ಹೇಳ್ತೇವೆ, ಆಗ ನಮ್ಮ ಟಾಕ್ಸ್ ಬರ್ನ್ ಆಗ್ತದೆ ಅಂತ. ಸುದೃಢವಾದಂಥ ಸರಿಯಾದ ಜ್ಞಾನ ಇರುವಂತಹ ಸ್ವಾಮಿಗಳನ್ನು ಎಲ್ಲಿ ಬೇಕಾದರೆ ಮಾಡಿ, it is a part of government ಅಂತ ಮಾಡಬೇಕು. ಆಗ ನೋಡಿ, ಇಲ್ಲಿ ಆದಿತ್ಯನಾಥ್ ನಡೆಸೋದಿಲ್ವಾ? ಸರ್ಕಾರ ಚೆನ್ನಾಗಿ ನಡೆಸ್ತಾರೆ. ಇಲ್ಲ ಇದ್ರೆ ನಾವು ಟಿವಿಯ ಮುಂದೆ ನಮ್ಮ ಟಾಕ್ಸ್ ಬರ್ನ್ ಆಗ್ತದೆ, ವೇಸ್ಟ್ ಆಗ್ತದೆ. ಅದಕ್ಕಾಗಿ ನಾವು ಅಂಥ ಇದನ್ನು ಟಚಿಂಗ್ಸನ್ನು ಮಾಡೋದಿಲ್ಲ. ನಾವು ನಮ್ಮ ವ್ಯಾಪ್ತಿಗೆ ಎಷ್ಟು ಬರ್ತದೆ ನೋಡಿ, ಜನಮಾನಸಕ್ಕೆ ಧರ್ಮವನ್ನು, ಸಂಸ್ಕೃತಿಯನ್ನು ಇಂಥನ್ನು ಜಾಗೃತಿಗೊಳಿಸೋಕೆ ಕೈಂಕರ್ಯ ಮಾಡ್ತಾ ಇರ್ತೇವೆ. ಅದರಲ್ಲಿ ನಮಗೆ ನೆಮ್ಮದಿ ಇರ್ತದೆ, ಅವರಿಗೂ ನೆಮ್ಮದಿ ಇರ್ತದೆ.
ಕೊನೆಯದಾಗಿ ಸಂದೇಶ ಕೊಡ್ತಾರೆ, ಏನು ಕೊಟ್ಟಿದ್ದು?
ಕೊನೆಯದಾಗಿ ನೀವು ಹೇಳಿದಾಗಿಂತ ಇಲ್ಲಿರ್ತಕ್ಕಂಥ ದೊಡ್ಡ ಪಾತ್ರ ಯಾರ್ದಂದರೆ ಸನ್ಯಾಸಿಗಳ ಪಾತ್ರ, ದೇಶವನ್ನು ಆಳ್ತಕ್ಕಂಥ ಸರ್ಕಾರದ ಪಾತ್ರ. ಈ ಸರ್ಕಾರಗಳು ಅಥವಾ ಸಮಾಜದ ಮಠಾಧೀಶರು ಎಲ್ಲ ಒಂದು ಜ್ಞಾನಕ್ಕೆ, ಮೌಲ್ಯಕ್ಕೆ, ಆಧ್ಯಾತ್ಮಿಕ ಒತ್ತು ಕೊಟ್ಟಾಗ ಸುಖಿ ಸಮಾಜ ಕಾಣಲಿಕ್ಕೆ ಸಾಧ್ಯ ಇದೆ. ಇಲ್ಲದಿದ್ದರೆ ನಾವೊಂದು ದಿಕ್ಕಿನಲ್ಲಿ ಹೋಗೋದು, ಸನ್ಯಾಸಿಗಳು ಒಂದು ದಿಕ್ಕಿನಲ್ಲಿ ಹೋಗೋದು, ರಾಜಕಾರಣಿಗಳು ಒಂದು ದಿಕ್ಕಿನಲ್ಲಿ ಹೋಗೋದು, ಸಮಾಜ ಒಂದು ದಿಕ್ಕಿನಲ್ಲಿ ಹೋದರೆ ಸುಖಿ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಗುರುಗಳನ್ನು ಫಾಲೋ ಮಾಡಿ ಅಂತಾರೆ, ಯಾವ ಗುರುಗಳನ್ನು ಫಾಲೋ ಮಾಡಿ?
ಅದು ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟದ್ದು ಚಾಯ್ಸ್. ನಿಮಗೆ ಮೀಡಿಯಾದವರಿಗೆ ಬಿಟ್ಟದ್ದು. Who is right, who is wrong, ನಾವು ಟು ಫಾಲೋ ಅಂತ ಯಾರು ಜನ ತೀರ್ಮಾನ ಮಾಡೋದು. ನೀವು ಜಡ್ಜ್ ಮಾಡ್ಬೋದು. ನಾವು ನಮ್ಮನ್ನೇ ಫಾಲೋ ಮಾಡಿ ಅಂತ ಹೇಳೋದ, ನಮ್ಮ ಹತ್ರ ಬರೀ ಸಾಲಿಸಿಟ್ ಮಾಡೋದಿಲ್ಲ. ನಮ್ಮ ಶಿಷ್ಯರಾಗಿ ನಮ್ಮ ವಾಣಿಯನ್ನು ಕೇಳಿಂತೆ ಧರ್ಮ ಪ್ರಚಾರ ಮಾಡೋದು ನಮ್ಮ ಕರ್ತವ್ಯ. ಎಷ್ಟು ತಗೊಳ್ಬೇಕು, ಎಷ್ಟು ಬಿಡಬೇಕು ಅವನಿಗೆ ಬಿಟ್ಟದ್ದು. ಅವನಿಗೆ ಲೈಕ್ ಇರುವಂಥದ್ದು, ಹಿತ ಇರುವಂಥದ್ದು ನಾವು ತಗೋಬೋದು ಅಥವಾ ಬಿಡ್ಬೋದು. ಸನ್ಯಾಸಿಯ ಪರಮ ಕರ್ತವ್ಯವನ್ನು ಪ್ರವಚನ ಮಾಡುತ್ತಾ ಮಾಡುತ್ತಾ ದೇಶವನ್ನು ಸುತ್ತೋದು. ಇವತ್ತು ನೀವು ಹೇಳಿದಾಗೆ ರಾಜಕಾರಣ ನಾವು ಟಚ್ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಅದು ಒಂದು ವರ್ಗವೇ ಬೇರೆ. ಅವರು ನಮ್ಮ ಹತ್ರ ಒಂದು ಹಿತವನ್ನು ಕೇಳಿದರೆ ನಾವು ಮಾಡಬೇಕು ಅಂತ, ಅವರನ್ನು ಓಲೈಸಲಿಕ್ಕೂ ನಾವು ಹೋಗೋದಿಲ್ಲ. ಎಷ್ಟು ದೊಡ್ಡ ರಾಜಕಾರಣಿ ಇದ್ದರೂ ಅವರು ನಮ್ಮ ಶಿಷ್ಯನಾಗಿ ಬಂದು ನಮ್ಮ ಸೇವೆಯನ್ನು ಮಾಡಿದರೆ ಅದಕ್ಕೆ ಸಂತೋಷ ಪಡ್ತೇವೆ, ಆಶೀರ್ವಾದ ಮಾಡ್ತೇವೆ. ಅಥವಾ ಎಷ್ಟೋ ಒಂದು ಕೋಟ್ಯಾಧೀಶ, ಸಾವಿರ ಕೋಟಿ ಧನಿಕರು ಅವನ ಮನೆ ಕಾಯುವುದು, ಅವನನ್ನು ಓಲೈಸಲಿಕ್ಕೆ ನಾವು ಹೋಗಲಿಲ್ಲ, ಹೋಗೋದು ಕೂಡ ಇಲ್ಲ.
ಗುರುಗಳೇ ಕಿಂಗ್ ಮೇಕರ್ ಆಗಿದ್ದಾರೆ ಈಗ.
ಅಲ್ಲಲ್ಲ, ಅದು ಯಾರಾಗಿದೆ ಅವ್ರದ್ದು ಕೇಳಬೇಕು ನೀವು. ಗುರುಗಳು ಕಿಂಗ್ ಮೇಕರ್ ಆಗಿದ್ದಾರೆ, ನಾವಾಗೋದಿಲ್ಲ. ಎಷ್ಟೋ ಕಡೆಯಲ್ಲಿ ನೀವು ಹೇಳಿದಾಗೆ ಉಂಟಲ್ಲ, ಮಂತ್ರಿ ಮಾಡೋದು, MLA ಮಾಡೋದು ಎಲ್ಲ ಯಾರು ಸ್ವಾಮಿಗಳು ಮಾಡ್ತಾರೆ. ನಾವು ಅದನ್ನು ಹೇಳ್ತೀವಿ, ಯಾರು ಮಾಡ್ತಾರೆ ಅವ್ರ ಹತ್ರ ನೀವು ಪ್ರಶ್ನೆ ಮಾಡಬೇಕು. ನಾವು ಮಾಡೋದಿಲ್ಲ, ಮಾಡಬಾರ್ದು ನಾವು ಸನ್ಯಾಸಿಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ತುಂಬ ಧನ್ಯವಾದಗಳು ಸ್ವಾಮೀಜಿ.
ನಾಗರಕಟ್ಟೆ. ಮೋಸ್ಟ್ಲಿ ನನಗೂ ಅದು ಪರ್ಫೆಕ್ಟ್ ಯಾವ ಮನೆ ಅಂತ.
ಹೋಗಿ ಸ್ಪೀಡು.
ಹಲೋ ಹಲೋ, ಹಾಂ, एक ವಾಟ್ಸಪ್ ಕರ್. ಹ್ಞೂ, ಹಾಂ, 7:30ನೇ. ಹಾಂ ಹಾಂ, ಓಕೆ ಓಕೆ ಓಕೆ, thanks ಅಣ್ಣ. ಹ್ಞೂ, ಎಸ್. ಯಾವುದೋ ಊರಿನವ್ರು ಬಂದರು.